ಎಲ್ಲಿ ಹಾದಿಯ ತಮ್ಮ, ಏನು ಹೇಳಲಿ ನಾ ನಿನ್ನ ಮಹಿಮಾ. ಆ ಅಣ್ಣ ತಮ್ಮರು ಅಗಲುವ ಲಿಖಿತ ಬರದನೇನು ಬ್ರಹ್ಮ. ಅಣ್ಣ ತಮ್ಮರು ಅಗಲುವ ಲಿಖಿತ ಬರದನೇನು ಬ್ರಹ್ಮ.
ಎಲ್ಲಿ ಹಾದಿಯೋ ತಮ್ಮ, ಎಲ್ಲಿ ಹಾದಿಯೋ
ತಮ್ಮ, ಏನು ಹೇಳಲಿ ನಾನಿಲ್ಲ ಮಹಿಮಾ.
ಅಣ್ಣ ತಮ್ಮರು
ಅಗಲುವ ಲಿಖಿತ ಬರದನೇನು ಬ್ರಹ್ಮ.
ಅಣ್ಣ ತಮ್ಮರು
ಅಗಲುವ ಲಿಖಿತ ಬರದನೇನು ಬ್ರಹ್ಮ. ಯಾವ ಊರಿನವರ ನೀವು, ಯಾವ ಊರಿನವರ ನೀವು, ಎಲ್ಲಿಗೆ ಬಂದಿರಿ? ಹೋಗು ದಾರಿ ಗೊತ್ತಿಲ್ಲ ನಿಮಗ, ಇಲ್ಲೇ ಕುಂತೀರಿ. ಹೋಗು ದಾರಿ ಗೊತ್ತಿಲ್ಲ ನಿಮಗ, ಇಲ್ಲೇ ಉಳದೇರೆ.
ಯಾವ ಊರಿನವರ ನೀವು, ಯಾವ ಊರಿನವರ ನೀವು,
ಎಲ್ಲಿಗೆ ಹೊಂಟೇರೆ?
ಹೋಗು ದಾರಿ ದೂರ
ಉಳದರೋ ಇಲ್ಲೇ ನಿಂತೇರೆ.
ಹೋಗು ದಾರಿ ಮುಂದೆ ಉಳದೋ
ಇಲ್ಲೇ ನಿಂತೇರೆ. ದೋಣಿ ಹೆಗ್ಗೆರಿ ಕೆರೆಯ ಒಳಗ ಗುರುವ ಕುಂತ ಸುಮ್ಮ, ಗುರುವ ಕುಂತ ಸುಮ್ಮ. ಮುತ್ತ ಭವದ ಮಾಲಿಂಗ ರಾಯ ಜಿಗದ ಎಂತ ಗುಮ್ಮ, ಜಿಗದ ಎಂತ ಗುಮ್ಮ. ಕಣ್ಣೀರ ಸುಸುತ್ತ ಕನಮಾಯಿ ಅಲತ, ಕಣ್ಣೀರ ಸುಸುತ್ತ ಕನಮಾಯಿ ಅಲತ, ಮಕ್ಕಳ ಮ್ಯಾಲಿನ ಪ್ರೇಮ. ಅಣ್ಣ ತಮ್ಮರು ಅಗಲುವ ಲಿಖಿತ ಬರೆದನೇನು ಬ್ರಹ್ಮ. ಅಣ್ಣ ತಮ್ಮರು ಅಗಲುವ ಲಿಖಿತ ಬರೆದನೇನು ಬ್ರಹ್ಮ.
ಯಾವ ಊರಿನವರೋ ನೀವು, ಯಾವ ಊರಿನವರೋ ನೀವು, ಎಲ್ಲಿಗೆ ಹೊಂಟೇರಿ? ಹೋಗು ದಾರಿ ದೂರ ಉಳದದ ಎಲ್ಲೇ ಹೋಗು ದಾರಿ ದೂರ ಉಳದೋ ಎಲ್ಲೇ
ಆಕಾಶವಾಣಿ ಆದಿತ್ತು ಆಗ ಕೇಳಲ ಕನ್ನಮ್ಮ, ಕೇಳಲ ಕನ್ನಮ್ಮ. ದಂಡ ಧರ್ಮದ ವಡ್ಡಿ ವಾಲಗ ತರಬೇಕ ನೀವು ನೇಮ, ತರಬೇಕ ನೀವು ನೇಮ. ಮುತ್ತಿನ ಎತ್ತಿ ಬೆಳಗಳು, ಮುತ್ತಿನ ಎತ್ತಿ ಬೆಳಗಳು, ಅರುಸಗಿ ತಾಯಮ್ಮ. ಅಣ್ಣ ತಮ್ಮರು ಅಗಲುವ ಲಿಖಿತ ಬರೆದನೇನು ಬ್ರಹ್ಮ. ಅಣ್ಣ ತಮ್ಮರು ಅಗಲುವ ಲಿಖಿತ ಬರೆದನೇನು ಬ್ರಹ್ಮ.
ಊರಿನವರೋ ನೀವು, ಯಾವ ಊರಿನವರೋ ನೀವು, ಎಲ್ಲಿಗೆ ಹೊಂಟೇರೆ? ಊರು ಮಾಡಿ ಉಳದೋ ಎಲ್ಲೇ ಹೋಗು ದಾರಿ ದೂರ ಉಳದೋ ಎಲ್ಲೇ ಗೊತ್ತೇರೆ?
ಕೆರೆಯ ಒಳಗ ಕರಿ ಹೊಡೆದು ಎತ್ತಾರ ಕೇಳಾರಿ ದೇವರ ಮರ್ಮ, ಕೇಳಾರಿ ದೇವರ ಮರ್ಮ. ದೇವರ ಬಂಧನ ಎಂದು ಶಬ್ದ ಅಲ್ಲಿಂದ ಕಾಯೇಮ, ಅಲ್ಲಿಂದ ಕಾಯೇಮ.
ನೋಡಿ ಒಡಲಿ ಬಂದ ಹಿಡಿದ್ರು, ನೋಡಿ ಒಡಲಿ ಬಂದ ಹಿಡಿದ್ರು ಗುರುವಿನ ಪಾದ ಪದ್ಮ. ಅಣ್ಣ ತಮರು ಅಗಲುವ ಲಿಖಿತ ಬರದನೇನು ಬ್ರಹ್ಮ. ಅಣ್ಣ ತಮರು ಅಗಲುವ ಲಿಖಿತ ಬರದನೇನು ಬ್ರಹ್ಮ.
ನೀವು ಯಾವ ಊರಿನವರ ನೀವು ಎಲ್ಲಿಗೆ ಹೊಂಟೇರೆ? ಹೋಗು ದಾರಿ ದೂರ ಹೋದದೋ ಎಲ್ಲೇ ಕೊಂತೇರೆ? ಹೋಗು ದಾರಿ ದೂರ ಹೋದದೋ ಕೊಂತೇರೆ?
ಎಲ್ಲೇ ನಿಂತೆ ಸೀಗಿ ಮತಕ ಸಾಗಿ ಬಂದು ಹಾಕಿದ್ರು ಆಶ್ರಮ, ಹಾಕಿದ್ರು ಆಶ್ರಮ. ಸಿಕ್ಕಾಸೂರ ದೈತ್ಯನ ಹೊಡೆದು ಸಿರುಡೋನೈತ ನಾಮ, ಸಿರುಡೋನೈತ ನಾಮ. ಹಗಲು ರಾತ್ರಿ ಗುರುವಿನ ಸೇವೆ ಮಾಡಿ, ಹಗಲು ರಾತ್ರಿ ಗುರುವಿನ ಸೇವೆ ಮಾಡಿ ಹೊರಗೆ ಹಾಕಿ ಹೋಮ. ಅಣ್ಣ ತಮರು ಅಗಲುವ ಲಿಖಿತ ಬರದನೇನು ಬ್ರಹ್ಮ. ಅಣ್ಣ ತಮರು ಅಗಲುವ ಲಿಖಿತ ಬರದನೇನು ಬ್ರಹ್ಮ.
ಎಲ್ಲಿ ಹೋದಿಯೋ ತಮ್ಮ, ಎಲ್ಲಿ ಹೋದಿಯೋ ತಮ್ಮ, ಏನು ಹೇಳಲಿ ನಾನಿನ ಮಹಿಮಾ? ಅಣ್ಣ ತಮರು ಹಗಲು ಅಲಿಕಿತ ಕರದನೇನು ಬ್ರಹ್ಮ. ಅಣ್ಣ ತಮರು ಹಗಲು ಅಲಿಕಿತ ಕರದನೇನು ಬ್ರಹ್ಮ.
ಯಾರಿಗೆ ತಿಳಿದಿಲ್ಲ ಹಿರಿಯರಿಗೆ ಊರ ಜಟ್ಟಿಂಗರಾಯನ ಮಹಿಮಾ, ಜಟ್ಟಿಂಗರಾಯನ ಮಹಿಮಾ. ನಾನೇ ಎಂದು ಸಕ್ಕಿಲ್ಲ ನಡೆದವರು ಸುಲಿದಾನ ಮೈ ಚಾರ್ಮ, ಸುಲಿದಾನ ಮೈ ಚಾರ್ಮ. ನಾಗುಲ ಲಕ್ಷ್ಮಣ ನಾಡಿಗೆ ಬೆಳೆಸ್ಯಾನ, ನಾಗುಲ ಲಕ್ಷ್ಮಣ ನಾಡಿಗೆ ಬೆಳೆಸ್ಯಾನ ಹಾಲ ಮತದ ಧರ್ಮ. ಅಣ್ಣ ತಮರು ಅಗಲುವ ಲಿಖಿತ ಬರದನೇನು ಬ್ರಹ್ಮ. ಅಣ್ಣ ತಮರು ಹಗಲು ಲಿಖಿತ ಬರದನೇನು ಬ್ರಹ್ಮ.
ಎಲ್ಲಿ ಹಾದಿಯೋ ತಮ್ಮ, ಎಲ್ಲಿ ಹಾದಿಯೋ ತಮ್ಮ, ಏನು ಹೇಳಿ ನಾನಿನ ಮಹಿಮಾ. ಅನ್ನ ತಮರು ಅಗಲು ಅಲಿಕಿತ ಕರದನೇನು ಬ್ರಹ್ಮ. ಅನ್ನ ತಮರು ಅಗಲು ಅಲಿಕಿತ ಕರದನೇನು ಬ್ರಹ್ಮ.
ಯಾವ ಹಾಲು ಮತದಲ್ಲಿ ಹೊಕ್ಕ ಹೋರಿ ಆಡಿ ನಕ್ಕ ನಡೆದು ಹಾಡುವಂತ ಹಿರೇರುಗಿ ಬೋಳೆಗಾಂವ ಗ್ರಾಮದ ಸೊಸೈಟಿ ಹಾಲಿ ಮೆಂಬರ್ ಆಗಿರ್ತಕ್ಕಂಥವ್ರು ದುಂಡಪ್ಪಣ್ಣ ಕಪ್ಪೇನವರ ಸಾಕಿನ ಬೋಳೆಗಾಂವ್ ಸದ್ಭಕ್ತರಾಗಿರ್ತಕ್ಕಂಥವ್ರು ಏನೋ ನಮ್ಮ ಅಲ್ಪ ಸೇವೆಯನ್ನು ಕಂಡು ಸಂಘಕ್ಕೆ ಹೋಗಿ ಮಟ್ಟ ತಿಳ್ಕೊಂಡು ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ. ಅಂತ ಮಾತ್ಮರಿಗೆ ಮುತ್ಯ ಮಾಳಿಂಗರಾಯ ದೇವರ ರೋಗಿ ಜಟ್ಟಿಂಗರಾಯ ದೇವರ ಸದನ ಕಾಲ ಕೊಟ್ಟ ಕಾಪಾಡಂತ ದೇವರಲ್ಲಿ ಬೇಡಿಕಿರೋದು. ಆ ಅದೇ ರೀತಿ ಬಾಳಪ್ಪಣ್ಣ ಗುಂಜುಟ್ಗಿ ಸಾಕಿನ ಬೋಳೆಗಾವ ಹಿರಿಯರಾಗಿರ್ತಕ್ಕಂಥವ್ರು ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ. ಆ ಬಳಗಾನೂರು ಕೇದಾರ್ಲಿಂಗ ದೇವರ ಬಲಭೀಮ ದೇವರವರಿಗೆ ಅಟ್ಟೈಶ್ವರನ್ನು ಕೊಟ್ಟ ಕರುಣಿಸಲ ತಿಳಿ ಆ ದೇವರಲ್ಲಿ ಬೇಡಿಕಿರೋದು. ಅದೇ ರೀತಿ ಹಾಲು ಮತದಲ್ಲಿ ಹೊಕ್ಕ ಹೊಡೆ ಆಡಿ ನಕ್ಕನಲ್ಲದೆ ಹಾಡುವಂತ ಜಟ್ಟಿಂಗರಾಯ ದೇವರ ಆ ಭಕ್ತರಾಗಿರ್ತಕ್ಕಂಥವ್ರು ಒಂದು ರಾಶಿ ಮಿಷನದ ಮಾಲಕರಾಗಿರ್ತಕ್ಕಂಥ ಭೈರಪ್ಪ ಭೈರಪ್ಪ
ಹಾ
ಭೈರಪ್ಪ ಚಂದ್ರಂಗಕ್ಕ ಜಳಕಿ ಸಾಕಿನ ಹಿರಿಯರುಗಿ ಕಲವಂತರಾಗಿರ್ತಕ್ಕಂಥವ್ರು.
ಏನ್ ಮಾಡ್ಯಾರಿಪ್ಪ?
ಇದೇ ನಮ್ಮ ಸಂಘ ಹಿಂಗೆ ಬಾಳೆ ಬೆಳೆದ ತೂಗುದ ಸಂಘಕ್ಕ ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ.
ಹಾ ಹಾ
ಬಸವಲಿಂಗ ಗಿರಿಜಾ ಮಾತೆಯವರಿಗೆ ಸದನ ಕಾಲ ಹಿಂಗೆ ಕೊಟ್ಟ ಕಾಪಾಡಂತ ದೇವರಲ್ಲಿ ಬೇಡಿಕಿರೋದು.
ಹೌದು ಹೌದು.
ಅದೇ ರೀತಿ ನೆರೆಗಡ್ಡದ ಹಿರಿಯರಾಗಿರ್ತಕ್ಕಂಥವ್ರು ಹನುಮಂತಣ್ಣ ರಾಮಣ್ಣಕ್ಕ ಗುಂಜುಟ್ಗಿ ಸಾಕಿನ ಬೋಳೆಗಾಂವ್ ಸದ್ಭಕ್ತರಾಗಿರ್ತಕ್ಕಂಥವ್ರು ಸಂಘಕ್ಕೆ ಹೋಗಿ ಮುಟ್ಲ ತಿಳ್ಕೊಂಡು ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ.
ಹಾ ಹೌದು
ಅವರು ಮಾಡುವಂತ ಕಾಯಕದಲ್ಲಿ ಬಂತನಾಳದ ಸಂಗನ ಬಸವೇಶ್ವರ ಮುಗುಳ್ಕೋಡೆಲ್ಲ ಲಿಂಗದೇವರು ಅವರಿಗೆ ಅಟ್ಟೈಶ್ವರನ್ನು ಕೊಟ್ಟ ಕಾಪಾಡಂತ ದೇವರಲ್ಲಿ ಬೇಡಿಕಿರೋದು.
ಹೌದು ಹೌದು.
ಅದೇ ರೀತಿ ಮಳಿಸಿದಣ್ಣ ಭೀಮರಾಯಪ್ಪ ನಾಗಶೆಟ್ಟಿ ಸಾಕಿನ ಬೋಳೆಗಾಂವ್ ಸದ್ಭಕ್ತರಾಗಿರ್ತಕ್ಕಂಥವ್ರು ಸಂಘಕ್ಕೆ ಮುಟ್ಲ ತಿಳ್ಕೊಂಡು ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ.
ಏನ್ ಮಾಡ್ಯಾರಿಪ್ಪ? ಹಾ
ರೋಗಿ ಜಟ್ಟಿಂಗರಾಯ ದೇವರ ಆದಿಶಕ್ತಿ ನರಸಂ ತಾಯಿ ಬನ್ನೆಟ್ಟಿ ಲಾಯಿಗಂಗ ಅವರಿಗೆ ಇನ್ನೊಂದು ಕೈಲಿ ಕೊಟ್ಟ ಕಾಪಾಡಂತ ದೇವರಲ್ಲಿ ಬೇಡಿಕಿರೋದು.
ಹೌದು ಹೌದು.
ಅದೇ ರೀತಿ ಹಿರಿಯರಾಗಿರ್ತಕ್ಕಂಥವ್ರು ನಾಗಪ್ಪಣ್ಣ ಗೌಡಕ್ಕಕ್ಕ ಗುಂ ನಾಗಶೆಟ್ಟಿ ಸಾಕಿನ ಬೋಳೇಗಾಂವ್ ಸದ್ಭಕ್ತರಾಗಿರ್ತಕ್ಕಂಥವ್ರು ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ.
ಹೌದು.
ಬಳಗಾನೂರು ಕೆನ್ಸರಾಯಿ ದೇವರ ಸದನ ಕಾಲ ಕೊಟ್ಟ ಕಾಪಾಡಂತ ದೇವರಲ್ಲಿ ಬೇಡಿಕೆದು.
ಹಾ ಹಾ
ಅದೇ ರೀತಿ ಗಿರ್ಮಲ್ಲಣ್ಣ ಆ ಮಲಕಪ್ಪ ಗುಂಜುಟಿಗೆ ಸಾಕಿನ ಬೋಳೇಗಾಂವ್ ಸದ್ಭಕ್ತರಾಗಿರ್ತಕ್ಕಂಥವ್ರು ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ.
ಹೌದು.
ಆ ಜಟ್ಟಿಂಗರಾಯ ದೇವರ ಹಾಗೂ ಆಲಕನವರ ಖರೇ ದೇವರ ಚಿಂಚಲಿ ಅಕ್ಕಮಾಯವ ಸದನ ಕಾಲ ಕೊಟ್ಟ ಕಾಪಾಡಂತ ತಾಯಿಯಲ್ಲಿ ಬೇಡಿಕಿರೋದು.
ಹಾ ಹಾ
ಅದಕ್ಕೆ ಇನ್ನೊಂದು ರೀತಿ ಏನಂತ ಕೇಳಿದ್ರ,
ಏನ್ರಿಪ್ಪ?
ಅದೇ ರೀತಿ ಬಾಬುಣ್ಣ ಸಿದ್ದಪ್ಪ ಭಂಕ್ತೆ ಸಾಕಿನ ಪಾನ್ಮಂಗಳೂರು ಸ ಮಂಗಳೂರು ಸದ್ಭಕ್ತರಾಗಿರ್ತಕ್ಕಂಥವ್ರು ಸಂಘಕ್ಕೆ ಮುಟ್ಲ ತಿಳ್ಕೊಂಡ ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ.
ಹೌದು. ಹಾ ಹಾ
ಬಾಗೇವಾಡಿ ಬಸವಣ್ಣಪ್ಪ ದೇವರವ್ರಿಗೆ ಅಟ್ಟೈಶ್ವರನ್ನು ಕೊಟ್ಟ ಕಾಪಾಡಂತ ದೇವರಲ್ಲಿ ಬೇಡಿಕಿರೋದು.
ಹರೇ.
ಗುರಪ್ಪಣ್ಣ ದಾನಪ್ಪ ಬಂಕಟೆ ಸಾಕಿನ ಪಾನಮಂಗಳೂರು ಸದ್ಭಕ್ತರಾಗಿರ್ತಕ್ಕಂಥವ್ರು ಸತ್ಯ ಸಂಘ ಹಿಂಗೆ ಬಾಳ ಬೆಳೆ ತಿಳ್ಕೊಂಡು ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ.
ಏನ್ ಮಾಡಿರಿಪ್ಪ? ಹೌದು
ಅವರಿಗೆ ಯಾರು ಮಗಳು ಕೊಡಿ ಎಲ್ಲಾ ಲಿಂಗ ದೇವರ ರೋಗಿ ಜಟ್ಟಿಂಗರಾಯ ದೇವರ ಸಾವಿರ ಸಾವಿರ ಕೈಲಿ ಕೊಟ್ಟ ಕಾಪಾಡಂತ ದೇವರಲ್ಲಿ ಬೇಡಿಕಿರೋದು.
ಹೌದು ಹೌದಾ.
ಅದೇ ರೀತಿ ಸುನತಣ್ಣ ಬಂಕಟೆ ಸಾಕಿನ ಪಾನ ಮಂಗಳೂರು ಸದ್ಭಕ್ತರಾಗಿರ್ತಕ್ಕಂಥವ್ರು ಏನೋ ನಮ್ಮ ಸಂಘಕ್ಕೆ ಮುಟ್ಟ ತಿಳ್ಕೊಂಡ ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ.
ಹಾ ಹೌದು.
ಅವರಿಗೆ ಯಾರು ಯಾವ ಸೊಲ್ಲಾಪುರ ಸಿದ್ದರಾಮೇಶ್ವರ ಅವರಿಗೆ ಸುಖ ಸಂಪತ್ತನ್ನು ಕೊಟ್ಟ ಕರುಣಿಸಿದ ತಿಳಿ ಆ ದೇವರಲ್ಲಿ ಬೇಡಿಕಿರೋದು.
ಹರಿ.
ಅದೇ ರೀತಿ ನಾವೊಂದು ಸಂದ ಹಿಡ್ಕೊಂಡು ಹೊಂಟಿದ್ರೆ ನಾವು ಬೀರ ದೇವರದು ಅವರ ಭರಮ ದೇವರದು ಹಡಪದ ಆ ಖ್ಯಾಲಿ ರೂಪದೊಳಗ ನಾವು ಇವತ್ತ ಆ ಗಂಡಸ ಮಕ್ಕಳ ಅಣ್ಣ ತಮ್ಮರು ಹೀಗೆ ನಾವು ಪದ್ಯ ಹಾಡಿದೆವು.
ಏನೈತ್ರಿ? ಹಾ ಹೌದು.
ಆ ನಮಗ್ ಸರ್ಜೋಡಿ ಕಲಾವಿದರು ಹೆಣ್ಣು ಮಕ್ಕಳ ಮೇಲೆ ಅವರೊಂದು ರೀತಿ ಹಿಡ್ದಾರ. ಇದು ಹ್ಯಾಂಗ ಇವತ್ತಿನ ಹಾಡಿಕೆ ಹ್ಯಾಂಗ ಆಗ್ಯದಪ್ಪ ಅಂತ ಕೇಳಿದ್ರ ಬಹಳ ಚಂದ ನಡೆದೈತಿ.
ಹಾ ಹಾಲತ್ತು ಪೂರ್ಣ. ಹೌದಾ?
ಆ ಕೆಲವೊಂದು ಮೇಳಗಳು ಅದಾವ, ಸುಮ್ಮ ಬಂದ್ರ ಪುಲಿ ಅವರು ಯಾಸಿ ಹಾಡುದು, ಹಾಂಗ ಹಲಕಟ್ಟು ಹಾಡುದು, ಕುತ್ತಂತವ್ರು ಎಲ್ಲ ಎದ್ದು ಹೋಗುದು, ಹೆಣ್ಣು ಮಕ್ಕಳು ಸಹಿತ ಇವೇನ್ ಹಾಡ್ತಾವ ಅನ್ನ ಆಟಿನ ಮಕ್ಕಳು ಅಂತ ಅವ್ರು ಎದ್ದು ಹೋಗೋರು.
ಹರೇ.
ಹಂಗ ಇವತ್ತಿನ ಕಾರ್ಯಕ್ರಮ ನಡೆದಿಲ್ಲ.
ಹೌದು.
ಬಹಳ ಚಂದ ಆ ವಿಜೃಂಭಣೆಯಿಂದ ಬಹಳ ಚಂದ ಎಲ್ಲ ಎರಡು ಸಂಘನ ಸೇವಾ ಮಾಡೋದಕ್ಕ ಆ ನಾನು ಇನ್ನೊಂದು ಪದ ಹಾಡಿ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಿಗೆ ಕೊಡ್ತೀನಿ.
ಹೌದು. ಹಾ
ಏನ ಮೋಸವಾದೇನೋ ಮಗನೇ, ನಿನ್ನ ಸಾರಿಯ ಕಲಸಿ ಎಂತ ತಪ್ಪ ಮಾಡಿದನೋ ಮಗನೇ, ನಿನ್ನ ಸಾಲಿಗೆ ಹಚ್ಚಿ ಎಂತ ತಪ್ಪ ಮಾಡಿದನೋ ಮಗನೇ.
ಏನ ಮೋಸವಾದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ. ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ.
ನನ್ನ ಮಗ ಕಲಿಯಾಲೆಂದು ಕಲಿಸು ಜಾಣನಾಗಲೆಂದು, ನನ್ನ ಮಗ ಕಲಿಯಾಲೆಂದು ಕಲಿತು ಜಾಣನಾಗಲೆಂದು, ಬಾಳ ಬಡತನಿತ್ತಪನಂದ, ಬಾಳ ಬಡತನಿತ್ತಪನಂದು ಸಾಲಿಗೆ ಹತ್ರ ಹಚ್ಚೆನೆಂದು ಏನ ಮೋಸವಾದೇನೋ ಮಗನೇ, ನಿನ್ನ ಸಾಲಿಯ ಕಲಿಸಿ ಎಂತ ತಪ್ಪ ಮಾಡಿದನೋ ಮಗನೇ.
ಏನ ಮೋಸವಾದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ. ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ.
ನನ್ನ ಮಗ ಬೆಳೆಯಾಲೆಂದು ತಿನಿಸಿದಪ್ಪ ಬೇಡಿದ ತಂದ, ನನ್ನ ಮಗ ಬೆಳೆಯಾಲೆಂದು ತಿನಿಸಿದಪ್ಪ ಬೇಡಿದ ತಂದ, ಗೌಡರ ಮನೆಯಾಗ ನಾನು ದುಡುದು, ಗೌಡರ ಮನೆಯಾಗ ನಾನು ದುಡುದು, ಶಕ್ತಿ ಹೋಯ್ತ ನನ್ನ ಮೈಯಂದು, ಏನ ಮೋಸವಾದೇನೋ ಮಗನೇ, ನಿನ್ನ ಸಾಲಿಯ ಕಲಿಸಿ ಎಂತ ತಪ್ಪ ಮಾಡಿದನೋ ಮಗನೇ.
ಮೋಸವಾದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ. ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ.
ನಿನ್ನ ಮಗ ಶಾಣ್ಯಾನಂದ ಮಾಸ್ತರ್ ಹೇಳನ ನನ್ನ ಮುಂದ, ನಿನ್ನ ಮಗ ಶಾಣ್ಯಾನಂದ ಮಾಸ್ತರ್ ಹೇಳನ ನನ್ನ ಮುಂದ, ಸಾಲಿ ಒಳಗ ನಂಬರ ಒಂದು, ಸಾಲಿ ಒಳಗ ನಂಬರ ಒಂದು, ಕಲಸೋ ಮಗನಿಗೆ ಬಿಡುಬ್ಯಾಡಂದು, ಏನ ಮೋಸವಾದೇನೋ ಮಗನೇ, ನಿನ್ನ ಸಾಲಿಯ ಕಲಿಸಿ ಎಂತ ತಪ್ಪ ಮಾಡಿದನೋ ಮಗನೇ.
ಏನ ಮೋಸವಾದೇನೋ ಮಗನೇ, ನಿನ್ನ ಸಾಲಿಯ ಕಲತೆ ಎಂತ ತಪ್ಪ ಮಾಡಿದನೋ ಮಗನೇ. ನಿನ್ನ ಸಾಲಿಯ ಕಲತೆ ಎಂತ ತಪ್ಪ ಮಾಡಿದನೋ ಮಗನೇ.
ಮಗ ಹೇಳನ ತಂದೆಯ ಮುಂದ ಡಾಕ್ಟರ್ ಪದವಿ ಪಡಿತೇನಂದ, ಮಗ ಹೇಳನ ತಂದೆಯ ಮುಂದ ಡಾಕ್ಟರ್ ಪದವಿ ಪಡಿತೀನಂದ, ನಾಲ್ಕ ಎಕರೆ ಜಮೀನು ನಂದು, ನಾಲ್ಕ ಎಕರೆ ಜಮೀನು ನಂದು, ಮಾರಿದ ಮಗ ಕಲಿಲೆಂದು, ಏನ ಮೋಸವಾದೇನೋ ಮಗನೇ, ನಿನ್ನ ಸಾಲಿಗೆ ಹಚ್ಚಿ ಎಂತ ತಪ್ಪ ಮಾಡಿದನೋ ಮಗನೇ.
ಏನ ಮೋಸ ಮಾಡೇನೋ ಮಗನೇ, ನಿನ್ನ ಸಾಲಿಯ ಕಲತೆ ಎಂತ ತಪ್ಪ ಮಾಡಿದನೋ ಮಗನೇ. ನಿನ್ನ ಸಾಲಿಯ ಕಲತೆ ಎಂತ ತಪ್ಪ ಮಾಡಿದನೋ ಮಗನೇ.
ನನ್ನ ತಂಗಿ ಪ್ರೇಮದಿಂದ ನಿನಗೆ ಹೆಣ್ಣ ಕೊಡಬೇಕಂದ, ನನ್ನ ತಂಗಿ ಪ್ರೇಮದಿಂದ ನಿನಗೆ ಹೆಣ್ಣ ಕೊಡಬೇಕಂದ, ಮಗ ಡಾಕ್ಟರ್ ಆಗ್ಯಾನಂದ, ಮಗ ಡಾಕ್ಟರ್ ಆಗ್ಯಾನಂದ, ಅಲ್ಬೇಡಪ್ಪ ತಂಗಿಗೆ ಎಂದ, ಏನ ಮೋಸವಾದೇನೋ ಮಗನೇ, ನಿನ್ನ ಸಾಲಿಯ ಕಲಿಸಿ ಎಂತ ತಪ್ಪ ಮಾಡಿದನೋ ಮಗನೇ.
ಏನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ.
ತಾಯಿ ತಂದೆ ತನ್ನ ಇದ್ದದ ನಾಲ್ಕು ಎಕರೆ ಹೊಲ ಮಾರಿ ಮಗನಿಗೆ ಸಾಲಿ ಕಲಿಸಿ ದೊಡ್ಡ ನಾ ಡಾಕ್ಟರ್ ಪದವಿ ಕೊಟ್ರ ಖರೆ.
ಹೌದು.
ಅವ ಬೆಂಗಳೂರು ಮೈಸೂರು ಸಾಲಿ ಕಲ್ತಿಕಿಸಿದ್ರೆ ಬೇರೆ ಅದಕ್ಕೆ ಕೂಡ ಲವ್ ಲವ್ ಮಾಡಿ ಲಗ್ನ ಆದವ.
ಅದಕ್ಕಿಂತ ಮೊದಲು ತಂಗಿ ಕೊಟ್ಟಿದ್ದೀವಿ.
ತಾಯಿಗೆ ತಂದೆಗೆ ಯಾರಿಗೆ ಖೂನ್ ಇಲ್ಲ.
ಹಾ.
ಆ ಬೇರೆ ಹುಡುಗಿ ಕೂಡ ಮದುವೆ ಆದ.
ಸತ್ತ. ಹೌದು.
ಆದ ಬಳಕ ತಂಗಿ ಮಗಳು ತಗೋಬೇಕಂತ ತಾಯಿ ತಂದೆ ಹಂಬಲ ಬಹಳ ಖರೆ, ಮಗಳು ಮಗಳು ತಗೋಬೇಕಂತೇಳಿ.
ಹಾ.
ಈ ತರ ತಾಯಿ ತಂದೆಗೆ ಮೋಸ ಮಾಡೋ ಮಕ್ಕಳು ಹುಟ್ಟರು ತಗೊಂಡು ಏನು ಮಾಡೋದು ಅವಕ್ಕ?
ಹೌದಾ?
ತಾಯಿ ತಂದೆ ಅಂಡಾರದೊಳಗ ಮಕ್ಕಳಿದ್ರೆ ಅದು ಸಂಸಾರ ತಿಳಿಯಾರ.
ಹಾ ಹಾ ತಂದೆ ಮುಂದೆ ಹೇಳಿ.
ತಂದೆ ಮುಂದ ಹೇಳಲಿಲ್ಲ ಬಂದ ಬ್ಯಾರೆ ಹುಡುಗಿನ ಕೂಡಿ ನಂದ. ತಂಗಿ ತಂದೆ ಮುಂದ ಹೇಳಲಿಲ್ಲ ಬಂದ ಬ್ಯಾರೆ ಹುಡುಗಿನ ಕೂಡಿ ನಂದ. ತಂಗಿ ಹೋಗ್ಯಾಳ ಕಣ್ಣಿಗೆ ತಂದ, ತಂಗಿ ಹೋಗ್ಯಾಳ ಕಣ್ಣಿಗೆ ತಂದು, ಅಣ್ಣನ ಮನೆಯಿಂದ ಯಾರವೈ ತಂದು, ಏನ ಮೋಸವಾದೇನೋ ಮಗನೇ, ನಿನ್ನ ಸಾಲಿಗೆ ಹಚ್ಚಿ ಎಂತ ತಪ್ಪು ಮಾಡಿದನೋ ಮಗನೇ.
ಏನ ಮೋಸವಾದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ, ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ.
ಮಡದಿ ಮಾತು ಕೇಳಿ ಮುಂದ ಮರ್ತಿದೆಲ್ಲ ತಾಯಿಯ ತಂದ. ಮಡದಿ ಮಾತು ಕೇಳಿ ಮುಂದ.